ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮಧುಸೂದನ್ ಪೂಜಾರಿ ಕೆಮ್ಮಣ್ಣು ಅವರೊಂದಿಗೆ ಉಡುಪಿಯ ರೈಲ್ವೆ ನಿಲ್ದಾಣದಲ್ಲಿದ್ದೇನೆ. ಮುಂಬಯಿಯ ಬಾಲಮಿತ್ರ ವ್ಯಾಯಾಮ ಶಾಲೆ ಸಾಂತಕ್ರೂಸ್ ಪೂರ್ವ ಮುಂಬಯಿಯ ಪ್ರಸಿದ್ಧ ತಂಡ ಆಲಾರೆ ಗೋವಿಂದ ಮೊಸರು ಕುಡಿಕೆ ಪ್ರದರ್ಶನ ನೀಡಲಿಕ್ಕೆ ಉಡುಪಿಗೆ ಬರ್ತಾ ಇದ್ದಾರೆ. ಅವರನ್ನ ಇಲ್ಲಿ welcome ಮಾಡ್ಲಿಕ್ಕೋಸ್ಕರ ನಾನು ಮಧುಸೂದನ್ ಪೂಜಾರಿ ಮತ್ತು ಅವರ ಮಿತ್ರರ ತಂಡದೊಂದಿಗೆ ಸೊ ಇಲ್ಲಿದ್ದೇನೆ. ಸೆಪ್ಟೆಂಬರ್ ಹದಿನೈದು ವಿಟ್ಲಪಿಂಡಿಯ ದಿನ ಒಂಬತ್ತು ಮೂವತ್ತಕ್ಕೆ ಶ್ರೀಕೃಷ್ಣ ಮಠದ ಕನಕ ಗೋಪುರದ ಎದುರಿನಿಂದ ಶುರುವಾಗಿ ಸಂಜೆ ಐದು ಗಂಟೆಯವರೆಗೆ ಏಥರ್ ಶೋರೂಮ್ ಎದುರು ಕುಂಜಿಬೆಟ್ಟು ಹತ್ತು ಮೂವತ್ತಕ್ಕೆ, ಹನ್ನೊಂದು ಗಂಟೆಗೆ ನಂದಾ ಗೋಲ್ಡ್ ಎದುರು ಉಡುಪಿ, ಹನ್ನೊಂದು ಮೂವತ್ತಕ್ಕೆ ವಿ ಕೆ ಪ್ಯಾರಡೈಸ್ ಸಂಸ್ಕೃತ ಕಾಲೇಜು ಹತ್ತಿರ, ಹನ್ನೆರಡು ಗಂಟೆಗೆ ಡೆಂಟಾ ಕೇರ್ ಸರ್ಕಲ್ ಎದುರು ಉಡುಪಿ, ಗಿರಿಜಾ ಸರ್ಕಲ್ ಮಿತ್ರ ಆಸ್ಪತ್ರೆ ಹತ್ತಿರ ಹನ್ನೆರಡು ಮೂವತ್ತಕ್ಕೆ, ಎರಡು ಗಂಟೆಗೆ ಶ್ಯಾಮಿಲಿ ಸಭಾಂಗಣ ಅಂಬಲ್ಪಾಡಿ, ಮೂರು ಗಂಟೆಗೆ ಆದಿ ಉಡುಪಿ ಜಂಕ್ಷನ್, ನಾಲ್ಕು ಗಂಟೆಗೆ ಮಿಷನ್ ಕಾಂಪೌಂಡ್ ಹತ್ತಿರ. ಅದೇ ರೀತಿಯಾಗಿ ಕಡೆಯ ಪ್ರದರ್ಶನ ಐದು ಗಂಟೆ ಅಂಬಾಗಿಲಿನ ಆದರ್ಶ್ ಬೇಕರಿ ಎದುರು. ಒಟ್ಟು ಹತ್ತು ಕಡೆ ಮುಂಬಯಿಯ ಬಾಲಮಿತ್ರ ವ್ಯಾಯಾಮ ಶಾಲೆಯ ನೂರ ಎಂಬತ್ತರಿಂದ ಇನ್ನೂರು ಜನರ ತಂಡ ಆಲಾರೆ ಗೋವಿಂದ ನಮ್ಮ ಮೊಸರು ಕುಡಿಕೆಯನ್ನ ಒಡೆಯುವಂತಹ ಪ್ರದರ್ಶನವನ್ನ ಮಾಡ್ತಾರೆ. ನಮ್ಮೂರಿನ ಮೊಸರು ಕುಡಿಕೆ ಒಂದ್ ರೀತಿ ಅಂತ ಆದ್ರೆ ಮುಂಬೈಯದ್ದು ಬೇರೆದೇ ರೀತಿ. ಬನ್ನಿ, ಆ ಊರಿನ ಅಥವಾ ಆ ಮಹಾನಗರದ ಈ ಒಂದು ಮೊಸರು ಕುಡಿಕೆ ಪ್ರದರ್ಶನವನ್ನ ನಾವೆಲ್ಲರೂ ಕೂಡ ಕಣ್ತುಂಬಿಸಿ ಸಂಭ್ರಮಿಸೋಣ. ಈಗ ಇದೆಲ್ಲದರ ಸಂಯೋಜಕರಾದ ಮಧುಸೂದನ ಪೂಜಾರಿ ಕೆಮ್ಮಣ್ಣ ಅವರೊಂದಿಗೆ ಮಾತಾಡೋಣ.
ನಾನು ಬೊಂಬೆಗೆ ಒಂದು ಎಂಬತ್ಮೂರನೇ ಇಸ್ವಿಯಲ್ಲಿ ಬಾಂಬೆಗೆ ಹೋದ. ಬಾಂಬೆಲಿಂದ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಮಾಡಿಕೊಂಡು ಈ ಮರಾಠಿ ಜನಾಂಗದೊಟ್ಟಿಗೆ ನಂದು ಸಂಪರ್ಕ ಆಯಿತು. ಸಂಪರ್ಕ ಆಗಿ ಆ ಸಂಪರ್ಕ ಬೆಳೀತಾ ಬೆಳೀತಾ ಹೋಯ್ತು. ನಾನು ಅವರೊಟ್ಟಿಗೆ ಹುಟ್ಟಿ ಬೆಳೆದವನ ಹಾಗೆ ಹಾಗೆ ಆಗಿತ್ತು. ಅಲ್ಲಿ ಪ್ರಥಮವಾಗಿ ನಾನು ಸಾಯಿಬಾಬನ ಒಂದು ದೇವಸ್ಥಾನ ಇಪ್ಪತ್ತು ಸೆಂಟ್ ಜಾಗದಲ್ಲಿ ಫಸ್ಟ್ ನನ್ನ ಮುಹೂರ್ತ ಸಾಯಿಬಾಬಾ ದೇವಸ್ಥಾನ. ಆ ದೇವಸ್ಥಾನದ ಈ ಮ- ಈ ಮರಾಠಿ ಜನಾಂಗದೊಟ್ಟಿಗೆ ಈ ಎಲ್ಲ ಈ ಹುಡುಗರೊಟ್ಟಿಗೆ ಒಂದು ಐದು ಸಾವಿರ ಜನದಲ್ಲಿ ಮೆಂಬರ್ ಇದ್ದಾರೆ. ಆ ಮೆಂಬರ್ನೊಟ್ಟಿಗೆ ನಮ್ಮದು ನೈನ್ಟೀನ್ ನೈನ್ಟಿ ಒನ್ನಲ್ಲಿ ಸೂರ್ಯೋದಯ ಕ್ರೀಡಾ ಮಂಡಳಿ ಅಂತ ಆಲರೆ ಗೋವಿಂದ ತಂಡ ರಚನೆ ಮಾಡಿದೆ. ದೊಡ್ಡ ಮಟ್ಟದಲ್ಲಿ ನಡಲಿಕ್ಕೆ ಒಂದು ಐದಾರು ವರ್ಷ ಶ್ರಮ ಪಡಬೇಕಾಯ್ತು. ಆ ಶ್ರಮದಿಂದ ಆ ಶ್ರಮದ ಪ್ರತಿಫಲವಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಉಡುಪಿಗೆ ಅವರನ್ನು ಕರೆಯುವಂತಾಯಿತು. ಅದಕ್ಕೆ ರೂವಾರಿಯಾಗಿ ನನಗೆ ಬೆನ್ನೆಲುಬಾಗಿ ನಿಂತವರು ಉದಯಕುಮಾರ್ ಶೆಟ್ಟಿ, ಬಿಜೆಪಿ ಅವರು ತುಂಬ ಸಹಕಾರ ಮಾಡಿದರು. ಅವರು ಅವರ ಸಹಕಾರದಿಂದ ನನಗೆ ತುಂಬ ಇದಾಯಿತು, ಉಪಕಾರ ಆಯಿತು. ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಪರ್ಯಾಯ ಪಲಿಮಾರ್ ಮಠಾಧೀಶರ ಉಪಸ್ಥಿತಿಯಲ್ಲಿ ಹತ್ತೊಂಬತ್ತಕ್ಕೆ ಕೊನೆಗಂಡಿದ್ದು. ಅದನ್ನು ಪುನರಪಿ ಮಾಡಬೇಕಂತ ಮಾಡಲಿಕ್ಕೆ ಆಗ ಕೊರೋನಾ ಬಂತು. ಕೊರೋನಾದ ಸಂದರ್ಭದಲ್ಲಿ ಮಾಡಲಿಕ್ಕೆ ಆಗಲಿಲ್ಲ. ಈಗ ಪುನಃ ಅದಕ್ಕೊಂದು ಶ್ರೀಕೃಷ್ಣ ಪರಮಾತ್ಮನ ಸಾನ್ನಿಧ್ಯದಲ್ಲಿ ಮಾಡುವಂತ ಯೋಗ ಭಾಗ್ಯ ಉಳಿದಿದೆ. ಅದು ನನ್ನ ಸೂರ್ಯೋದಯ ಕ್ರೀಡಾ ಮಂಡಳಿಯ ಪಕ್ಕದಲ್ಲಿ ಇದು ಬಾಲಮಿತ್ರ ವ್ಯಾಯಾಮ ಶಾಲೆ. ಈ ಬಾಲಮಿತ್ರ ವ್ಯಾಯಾಮ ಶಾಲೆಯಲ್ಲಿ ಎಲ್ಲ ಒಳ್ಳೊಳ್ಳೆ ಕಾರ್ಯವೈಖರಿಲಿದ್ದವರಿದ್ದಾರೆ. ಒಳ್ಳೆ ಕಲಿತ ಇವು ವಕೀಲರಿದ್ದಾರೆ, ಡಾಕ್ಟರ್ ಇದ್ದಾರೆ. ಇದರಲ್ಲೆಲ್ಲ ಅವರದ್ದು ಹುಮ್ಮಸ್ಸೇ ಬೇರೆ. ಅವರು ನಾವು ಬರ್ಬೇಕು ಬರ್ಬೇಕಂತ ಒಂದು ಮೂರು ವರ್ಷದ ಮುಂಚೆ ಅವರನ್ನು ಕರೆಸಿದ್ದೇನೆ. ಹತ್ತೊಂಬತ್ತರಲ್ಲಿ ಮೂರು ಸಲ ಅವರನ್ನು ಕರೆಸಿದೆ, ಇದು ನಾಲ್ಕನೇ ಸಲ. ಹಾಗೆ ಬರ್ಲಿಕ್ಕೆ ರೆಡಿ ರೆಡಿ ಆದರು. ಉಡುಪಿಯ ಜನತೆಗೆ ಉಡುಪಿಯ ಜನತೆಗೆ ಒಂದು ನಾನು ಇಂಥ ಕಾರ್ಯಕ್ರಮ ತೋರಿಸ್ಬೇಕು, ಅದಕ್ಕೆಲ್ಲ ಅವ್ರದ್ದು ಎಲ್ಲ ಸಹಕಾರ ತುಂಬ ಇದೆ, ಎಲ್ಲ ಸಹಕಾರ ತುಂಬ ಇದೆ. ಅದರ ರೂವಾರಿಯಾಗಿ ಸಂತೋಷ್ ಗುರವ್, ರಾಜೇಶ್ ನಿಕಮ್ ಇಲ್ಲೇ ಪಕ್ಕದಲ್ಲಿರ್ತಾರೆ.
ಮತ್ತು ಯಶವಂತ್ ಕಾನೇಕರ್, ಮತ್ತು ಗಣೇಶ್ ರಘುನಾಥ್ ಪೂಜಾರಿ, ನಮ್ಮ ಬಿಲ್ಲವ ಜನಾಂಗದವರು ಅವರೊಟ್ಟಿಗೆ ಒಬ್ಬರು ಇದ್ದಾರೆ. ಇಲ್ಲಿ ಉಡುಪಿಯಲ್ಲಿ ನಾನಿದ್ದೇನೆ, ಬಾಂಬೆಯಲ್ಲಿ ಅವರಿದ್ದಾರೆ. ಮತ್ತೆ ಇಲ್ಲಿ ಬೇಕಾದಷ್ಟು ನಮಗೆ ಸಹಾಯ ಮಾಡೋರು ತುಂಬ ಇದ್ದಾರೆ, ತುಂಬ ರೀತಿಯಲ್ಲಿ.